ಸ್ನೇಹಿತರೆ, ಅಮೃತಧಾರೆ ಸೀರಿಯಲ್ನ ಇಂದಿನ ಸಂಚಿಕೆಯಲ್ಲಿ ಏನೇನಾಗುತ್ತೆ ನೋಡೋಣ ಬನ್ನಿ. ಇಲ್ಲಿ ಭೂಮಿಕಾ ಬಂದಿರ್ತಾಳೆ, ಆದರೆ ಸದಾಶಿವನವ್ರು ಬಂದಿರೋದಿಲ್ಲ. ಭೂಮಿಕಾ ಬಂದು ಇವ್ರನ್ನ ಯಾಕೆ ಅರೆಸ್ಟ್ ಮಾಡಿದ್ದೀರಿ ಅಂತ ಕೇಳ್ತಾರೆ. ಇವಳು ಡ್ರಿಂಕ್ ಮಾಡಿ ಗಾಡಿ ಓಡಿಸ್ತಾ ಇದ್ಲು, ಅಷ್ಟೇ ಅಲ್ಲದೆ ನನ್ನ ಮೇಲೆ ಕೈ ಮಾಡಿದ್ದಾಳೆ, ಇವಳು ಜೀವನ ಪೂರ್ತಿ ಜೈಲಲ್ಲಿ ಕೊಳಬೇಕು, ಆ ರೀತಿ ಇವಳಿಗೆ ಬುದ್ಧಿ ಕಲಿಸ್ತೀನಿ ನೋಡ್ತಾ ಇರಿ ಅಂತಾಳೆ. ಆಗ ಮೇಡಮ್ ಪ್ಲೀಸ್ ಮೇಡಮ್, ಆ ಥರ ಮಾಡಬೇಡಿ, ಇವಳು ಮಾಡಿದ ತಪ್ಪಿಗೆ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ, ಇವಳನ್ನು ದಯವಿಟ್ಟು ಬಿಡಿಸಿ ಅಂತ ಭೂಮಿಕಾ ಕೇಳ್ತಾಳೆ. ಆಗ ಇವಳನ್ನು ಬಿಡೋದಕ್ಕೆ ಸಾಧ್ಯವೇ ಇಲ್ಲ. ಆಗ ಅಲ್ಲಿರುವಂಥ ಹೆಡ್ ಕಾನ್ಸ್ಟೇಬಲ್ಗೆ ಲತಾ, ನಾನೊಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ, ಇವಳನ್ನು ಎಲ್ಲೂ ಬಿಡಬೇಡ, ಒಗಾತಿಲೆ ನೋಡ್ಕೊ ಅಂತೇಳಿ ಹೋಗ್ತಿರ್ತಾಳೆ. ಆಗ ಅದರಲ್ಲಿ ಒಂದು ಮದುವೆ ಕಾರ್ಡಿರತ್ತೆ, ಅದು ಸದಾಶಿವನವ್ರ ಮನೆ ಮದುವೆ ಕಾರ್ಡು ಅಂತ ಭೂಮಿಕಾಗೆ ಗೊತ್ತಾಗತ್ತೆ. ಅದಕ್ಕೋಸ್ಕರ ಭೂಮಿಕಾ, ಮೇಡಮ್ ನೀವು ಯಾವ ಫಂಕ್ಷನ್ಗೆ ಹೋಗ್ತಾ ಇದ್ದೀರಿ ಅಂತ ಕೇಳ್ತಾಳೆ. ಅದಕ್ಕೆ ಭೂಮಿ, ಮೇಡಮ್ ನಾನು ನಮ್ಮ ಮೇಷ್ಟ್ರ ಗೃಹ ಪ್ರವೇಶ ಇದೆ, ನಮ್ಮ ಮೇಷ್ಟ್ರ ಮೇಲೆ ನನಗೆ ತುಂಬ ಅಭಿಮಾನ ಇದೆ, ಅದಕ್ಕೋಸ್ಕರ ನಾನು ಆ ಗೃಹ ಪ್ರವೇಶದ ಒಂದು ಫಂಕ್ಷನ್ಗೆ ನಾನು ಹೋಗ್ತಾ ಇದ್ದೀನಿ ಅಂತ ಇಲ್ಲಿ ಪೊಲೀಸ್ ಮೇಡಮ್ ಹೇಳ್ತಾಳೆ. ಆಗ ಭೂಮಿಕಾ, ಮೇಡಮ್ ನಾನು ಅವ್ರ ಮಗಳು ಮೇಡಮ್ ಅಂತ. ನೀವು ಅವ್ರ ಮಗಳ ಮೊದಲೇ ಹೇಳಬೇಕಲ್ಲಮ್ಮ, ನನಗೆ ಮೇಷ್ಟ್ರಂದರೆ ತುಂಬ ಅಭಿಮಾನ, ಅವ್ರ ಮೇಲೆ ತುಂಬ ಪ್ರೀತಿ ಇದೆ, ನಾನು ಮೇಷ್ಟ್ರ ಮಗಳು ಅನ್ನೋ ಕಾರಣಕ್ಕೆ ಇವಳನ್ನು ಬಿಡುತ್ತೀನಿ, ಇವಳಿಗೆ ನೀವು ಸರಿಯಾಗಿ ಬುದ್ಧಿ ಹೇಳಿ ಅಂತ ಪೊಲೀಸ್ ಭೂಮಿಕಾಗೆ ಹೇಳ್ತಾರೆ. ಆಗ ಭೂಮಿಕಾ ಅಪೇಕ್ಷಾನು ಕರ್ಕೊಂಡು ಮನೆಗೆ ಬರ್ತಿದ್ದಾಳೆ. ಅಪೇಕ್ಷೆ ಈಸಿಯಾಗಿ ಹೊರಗೆ ಬರೋದಕ್ಕೆ ಕಾರಣ ಮೇಷ್ಟ್ರು ಸದಾಶಿವನವರು. ಸದಾಶಿವನ ಮೇಷ್ಟ್ರನ್ನ ಕಂಡ್ರೆ ಎಲ್ಲರಿಗೂ ಅಭಿಮಾನ. ಅದೇ ರೀತಿ ಈ ಪೊಲೀಸ್ ಮೇಡಮ್ ಕೂಡ ಸದಾಶಿವ ಮೇಷ್ಟ್ರಂದರೆ ಅಭಿಮಾನ. ಈ ರೀತಿಯಾಗಿ ಅಪೇಕ್ಷಾ ಮನೆಯಿಂದ ಹೊರಗೆ, ಸ್ಟೇಷನ್ನಿಂದ ಹೊರಗೆ ಬಂದಳು. ಈಗ ಭೂಮಿಕಾ ಅವಳಿಗೆ ಸರಿಯಾಗಿ ಬುದ್ಧಿ ಹೇಳ್ತಾಳೆ. ಶಕುಂತಲಾ ಮಾಡಿರೋ ಪ್ಲ್ಯಾನ್ ಎಲ್ಲ ಉಲ್ಟಾಯಿತು. ಭೂಮಿಕಾ ಅವಳನ್ನು ಈಸಿಯಾಗಿ ಹೊರಗೆ ಕರ್ಕೊಂಡು ಬಂದಿದ್ದಾಳೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.